ಜಿಲ್ಲೆಯಲ್ಲಿ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವುದೋ ಒಂದು ಪೂಜ್ಯ ಸ್ವಾಮೀಜಿ ಸ್ವಾಮೀಜಿಯವರು ಕರೆದಿದ್ರೆ ಮೀಟಿಂಗ್ ಆಯಿತು ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ ನಮ್ಮ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಗೋ ಬೆಳಗಾವಾಗ ಒಂದೇ ಹಾಸ್ಟೆಲ್ ಕಟ್ಟಬೇಕಾದ್ರೆ ಅದು ಚರ್ಚೆ ಆಯಿತು ಮತ್ತು ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವೆ ಅದಕ್ಕೆ ಅಲ್ಲಿ ಬಂದ ನಂತವ್ರು ಮತ್ತು ನಾವು ಅನ್ನ ಸಬ್ ಜೊಲ್ಲೆ ಮಾತೇ ಜೋಡುಗೋರು ಎಲ್ಲರೂ ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದಾರೆ ಮೀಟಿಂಗ್ ಮಾಡಿ ಮುಂದೆ ಏನು ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗ್ತದೆ ಒಂದು ಎರಡು ಮೂರು ತಾಲೂಕು ಇಲೆಕ್ಷನ್ ಆದರೂ ಆಗ್ಬೋದು ಅಂತ ಲೆಕ್ಕದಾಗ ಅದು ರೀ ಎಲ್ಲನೂ ಅನ್ ಅಪೋಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ರೀ ಆಗೋದಿಲ್ಲಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಹ್ಞೂ ಆಗಿದ್ದಾರೆ ಮತ್ತು ಕೆಲವೊಂದು ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದು ರೀ ನೀವು ಅಂದಂಗೆ ಎಲ್ಲರಿಗೂ ನಿಲ್ಲಬೇಕಂತ ಆಸೆ ಆಗಿದೆ ಕೆಲವೊಂದು ಕಡೆ ಸಮಾಧಾನಲೇ ಎಲೆಕ್ಷನ್ ಆಗೋದಂದ್ರೆ ಕೆಲವೊಂದು ಕಡೆ ನಾಕೆ ವಾಸೆ ಎಲೆಕ್ಷನ್ ಆಗ್ಬೋದು ಕೆಲವೊಂದು ಕಡೆ ಜೋರಾಗಿ ಆಗ್ಬೋದು ಮತ್ತು ಎಲ್ಲರೂ ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವು ನೋಡತ್ತೀರ ಎಲ್ ಎಗಳು ಎಕ್ಸ್ ಎಮ್ ಎಲ್ ಎಗಳು ಬೇರೆ ಬೇರೆ ಎಲ್ಲ ಲೀಡರ್ಸ್ಗಳೆಲ್ಲ ಬರಬೇಕಂತಾರೆ ಆದರೆ ನಮ್ಮದೇ ಏನಲ್ಲ ರೀ ಸತೀಶ್ ಜಾರಕಿಹೊಳಿ ಅವ್ರ ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರು ಇರ್ಬೋದು ರೀ ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅಣ್ಣಾ ಸಾಹಾಬ್ ಜೊಲ್ಲೆ ಇದೆಲ್ಲ ಒಂದು ಗುಂಪಾಕೆ ಸೇರಿ ನಾವು ಮೊದಲಿಂದ ಒಂದು ಟೀಮ್ ಮಾಡಿದ್ದೆವು ಅದೇ ಟೀಮ್ ಪ್ರಕಾರ ಹೊಂಟಿದ್ದು ಆ ಟೀಮಲ್ಲಿ ಏನೂ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರೆ ನೀವು

ಹೇಳಿದ್ದರೋದು ಏನಿಲ್ಲ ಎಲ್ಲರೂ ಡೈರೆಕ್ಟ್ರೆ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆ್ಯಕ್ಟರ್ ಇರಿ ಅದಕ್ಕೆ ಎಲ್ಲರೂ ಕೂಡ ಮಾಡತ್ತಿರಿ ಬಟ್ ಎಲ್ಲ ಡಿ ಸಿ ಬ್ಯಾಂಕ್ ನೀವು ನೋಡಿದಂಗೆ ದೊಡ್ಡ ಬ್ಯಾಂಕ್ ಐತ್ರಿ ಮುಂದಿನ ದಿನಮದಾಗ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ ಗ್ರಾಹಕರಿಗೆ ನೌಕರಸ್ರಿಗೆ ಎಲ್ಲರಿಗೂ ಏನು ಒಳ್ಳೇದು ಮಾಡಾಗ ಮಾಡ್ತೀವಿ ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯ ಏನಾರು ಮಾತಾಡ್ತಾರೆ ಏನು ನಾವು ಬಾಯಿ ಮುಚ್ಚೋಕ್ಕೋ ಆಗೋದಿಲ್ಲ ಅವೆಲ್ಲ ನಡುವೆ ಬ್ಯಾಂಕ್ ಚಲೋ ಐತೆ ಮುಂದೂ ಚಲೋ ನಡೀತೈತಿ ರೀ ಇಲ್ಲ ನೋಡ್ರಿ ಈಗ ಈ ಕೋಆಪ್ರೇಟಿವ್ ಯಾವುದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವುದೇ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದರೆ ಪಕ್ಷದ ಮ್ಯಾಗೆ ಆಗೋದಿಲ್ಲ ಪಕ್ಷಾತೀತವಾಗಿ ಮೀರ್ ಕೇಸ್ ಚುನಾವಣೆ ಮಾಡ್ತೀವಿ ಬೆಳಗಾವದಲ್ಲಿ ನೀವು ತಾವೆಲ್ಲ ಭಾಳ ವರ್ಷದಿಂದ ನೋಡಿದಿರಿ ಇಲ್ಲೆಲ್ಲ ಕಾಂಗ್ರೆಸ್ ಬಿ ಜೆ ಬಿ ಜೆ ಪಿ ಜೆ ಡಿ ಎಸ್ ಎಮ್ ಇ ಎಸ್ ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ಚುನಾವಣೆ ಹಂಗೆ ಮಾಡ್ತಾರೆ ಅಂತೇಳಿ ಇವತ್ತು ದೂರ ಕೊಟ್ಟಿದ್ದ ಸಂಘಗಳು ನಕಲಿ ಇದೆ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗೆ ಹೇಳ್ತಾರೆ ಇಲ್ಲ ಯಾಕಂದ್ರೆ ಹಂಗೆ ಸೊಸೈಟಿ ನಕಲಿ ಮಾಡಕ್ ಆಗುದಿಲ್ಲ ಯಾಕಂದ್ರೆ ಎ ಆರ್ ಅವರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ ಬ್ಯಾಂಕ್ ಜೊತೆ ವ್ಯವಹಾರ ಆಗಿತ್ತು ಒಂದ್ ದಿನ ಬ್ಯಾಂಕ್ ವ್ಯವಹಾರ ಮಾಡಕ್ ಕಡಿಮೆ ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿಯಾಗಿಲ್ಲ ಹೆಂಗಿರ್ಬೋದು ಖರೆ ಎಲ್ಲಕ್ಕೂ ಓಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತ್ರಿ ಆ ಏನು ಆಗಿಲ್ಲ ನಮ್ಮ ಗಮನಕ್ಕೆ ಬಂದ್ರೆ ಕೊಟ್ಟರೆ ಅದನ್ನ ಏನಿದ್ರೆ ಎ ಅಥವಾ ಚೆಕ್ ಮಾಡ್ತಾರೆ ಸರಿ ಐತೋ ತಪ್ಪೈತ ನೋಡ್ತಾರೆ ಮತ್ತೆ ಈಗ ಕೆಲವೊಂದಿಗೆ ಅಲಿಗೇಷನ್ ಮಾಡ್ಬೋದ್ರೆ ಆಮ್ಯಾಗ ಸರಿ ಇದೆಯೋ ಇದೋ ತಪ್ಪ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತಿಲ್ಲ ನೋಡ್ತಾವ್ರಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡಬೇಕು ಕೆಲವೊಂದಿಷ್ಟು ಆಸೆಗಳನ್ನು ಒಂದ್ ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡ್ಬಂದಿದೆ ಈಗ ಡಿಸಿ ಬ್ಯಾಂಕ್ ಅಲ್ಲಿ ದುಡ್ಡು ಜಾಸ್ತಿ ಇದೆ ಅನ್ನುವಂತ ಕಾರಣಕ್ಕಾಗಿ ಈ ತರ ಆಗ್ತಾ ಅಥವಾ ಕಂಟ್ರೋಲ್ ತೆಗೆದುಕೊಳ್ಬೇಕು ಇಲ್ಲಿಲ್ಲ ನೋಡಿ ಈಗ ಯಾವ್ದೇ ಚುನಾವಣೆ ತಾವು ನೋಡಿರ್ಬೋದು ದುಡ್ಡಿನ ಮೇಲೆ ಎಲ್ಲ ಚುನಾವಣೆ ಆಗೋದಲ್ಲ ಯಾಕಂದ್ರೆ ಒಂದು ಸಂಘಟನೆ ಇರಬೇಕು ಜನರ ಪ್ರೀತಿ ಇರಬೇಕು ವಿಶ್ವಾಸ ಇರಬೇಕು ಅವ್ರ ಮ್ಯಾಗ ತಾಲೂಕಿನ ಜನರ ನಂಬಿಕೆ ಇರಬೇಕು ದುಡ್ಡಿದ್ದವ್ರು ಎಲ್ಲರಿದ್ರು ಮತ್ತೆ ಎಲ್ಲರೂ ದುಡ್ಡಿದ್ದವ್ರು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡಿಂದ ಈ ಮಾತನ್ನ ಒಪ್ಪಕ್ಕೆ ಸಾಧ್ಯ ಇಲ್ಲ ರೀ ದುಡ್ಡಿಂದ ಆಗೋದಿಲ್ಲ ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ ಕೆಲವೊಂದು ಟೈಮಿಗೆ ಅನ್ವಾರವಾಗಿ ದುಡ್ಡು ಖರ್ಚು ಮಾಡಬೇಕಂತ ಪರಿಸ್ಥಿತಿ ಬರ್ತೈತಿ ಎಲ್ಲರೂ ಮಾಡ್ತಂಗೆ ಮಾಡ್ತಾರೆ ಅಷ್ಟೇ ಕೊಟ್ಟು ಖರೀದಿ ಅವ್ರು ಹಂಗಂದ್ರೆ ಓಟರ್ಸ್ಗೊಂಥರ ಅವಮಾನ ಮಾಡಿದಾಗ ಯಾಕಂದ್ರೆ ಹಂಗೆ ಅನ್ಬಾರ್ದು ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರೆ ಶಬ್ದ ಉಪಯೋಗ ಮಾಡಬಾರ್ದು ಯಾಕಂದ್ರೆ ಮತದಾರಿಗೆ ಅದು ಅವಮಾನ ಮಾಡಿದಂಗೆ ಹಂಗೆ ಯಾರೂ ಮತದಾರ ತಮ್ಮ ಓಟನ್ನು ದುಡ್ಡು ತಂದು ಯಾರೂ ಮಾರೋದಿಲ್ಲ ಹಂಗೆ ದಯಮಾಡಿ ಅವ್ರು ಅನ್ನಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತಾನೆ ಅಲ್ಲ ಈಗ ಭಾಳ ಮಂದಿ ಬಯಕೆ ಇದೆ ರೀ ನಾನು ಮೊದಲೇ ಹೇಳಿದನು ನಾನು ಡಿ ಸಿ ಸಿ ಬ್ಯಾಂಕು ಇಲೆಕ್ಷನ್ ನಿಲ್ಲುದಿಲ್ಲ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗೋದಿಲ್ಲ ಮುಂದಿನ ದಿನ ನಾನು ನಿಮ್ಮ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತಾನು ಯಾಕಂದ್ರೆ ಮುಂದೆ ಬರುವಂಥ ಅಧ್ಯಕ್ಷ ಉಪಾಧ್ಯಕ್ಷ ಏನೂ ಇದ್ದರೂ ಲಿಂಗಾಯ ಸಮಾಜಕ್ಕೆ ಮೀಸಲವಾಗಿ ಮೀಸಲವಾಗಿರ್ತೀವಿ ಲಿಂಗಾಯ ಸಮಾಜವನ್ನ ಅಧ್ಯಕ್ಷ ಮಾಡ್ತೀವಿ ಅವರಿಗೆ ಮಾಡ್ತೀವಿ ನಾ ಅಂದ್ರೆ ನಾವು ಯಾರೂ ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋಂಥ ಪ್ರಶ್ನೆನೇ ಬರೋದಿಲ್ಲ ಸರ್ ಈಗ ಹಿರಣ್ಯ ಕೇಶಿ ಶುಗರ್ ಫ್ಯಾಕ್ಟ್ರಿ ವಿಚಾರದಲ್ಲಿ ಸರ್ ಕತ್ತಿ ಅವರು ಮತ್ತು ಎ ಪಾಟೀಲ್ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬರ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತೀವಿ ಅಂತ ಹೇಳಿ ಯಾರು ಅವರು ತಾಲೂಕಿಗೆ ಹೊರಟಿದ್ರಿ ಸರ್ ಅಲ್ಲ ಈಗ ನೋಡ್ರಿ ಎಲ್ಲರೂ ಬೆಳಗಾವಿ ಜಿಲ್ಲೆದವರ ಎಲ್ಲರೂ ಕರ್ನಾಟಕ ರಾಜ್ಯದವರ ನೀವು ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರ್ದು ಯಾಕೆ ಮಾಡೋ ನನಗೆ ಗೊತ್ತಿಲ್ಲ ರೀ ಸೊ ಈಗ ಬೆಳ ಶಂಕೇಶ್ವರ್ ಶುಗರ್ ಫ್ಯಾಕ್ಟ್ರಿನ ಅನ್ನ ಸಹ ಜೊಲ್ಲೆ ಪಾಪ ಈಗಾಗಲೇ ನೂರು ಕೋಟಿ ರೂಪಾಯಿ ದುಡ್ಡು ಇನ್ವೆಸ್ಟ್ ಮಾಡಿ ಅದನ್ನ ಏನೋ ಅಪ್ಪನಗೌಡರು ಕಡಿದಂಥ ಫ್ಯಾಕ್ಟ್ರಿ ಅದನ್ನು ಸರಿ ನಡೆಸಬೇಕು ಉದ್ದೇಶದಿಂದ ಮಾಡತ್ತಿದ್ರು ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ಅವರು ವ್ಯತ್ಯಾಸ ಬಂದು ಮೊದಲು ಈ ಕಡೆ ಬಂದರು ಹೊಳ್ಳಿ ಮತ್ತು ಆ ಕಡೆ ಹೋದರು ಅದಕ್ಕೆ ಅನ್ನ ಸಹ ಜೊಲ್ಲೆ ಅಂದರು ನಾನು ನೂರು ಕೋಟಿ ಹಾಕಿದ್ದೀನಿ ಇನ್ನೂ ಮುನ್ನೂರು ಕೋಟಿ ಹಾಕಬೇಕಾಯ್ತು ನಾ ಹಾಕೋದಿಲ್ಲ ಮತ್ತು ಅವರೇ ನಡ್ಸ್ಕೊಂಡು ಹೋಗ್ಲಬೇಕಾರೆ ಅದನ್ನು ಅಂಥೇಳಿ ಹೇಳಿ ಕೆ ಸುಮ್ಮನೆ ಅದಾರ ಈಗ ಅದಕ್ಕೆ ನೋಡು ನಾವು ನಾಳೆ ಶಂಕೇಶ್ವರಲ್ಲಿ ನಾನು ಅನ್ನ ಸಬ್ ನಮ್ಮ ಬಿ ಜೆ ಪಿ ಮುಖಂಡರ ಜೊತೆ ಇಲೆಕ್ಟ್ರಿಕ್ ಸೊಸೈಟಿಗೆ ಸಂಬಂಧಪಟ್ಟಂಗೆ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಿ ಅಲ್ಲಿ ಏನೇನು ಚರ್ಚೆ ಆಗ್ತದೆ ನೋಡೋಣ ಇಲ್ಲಿಲ್ಲವ ವ್ಯತ್ಯಾಸ ಏನಿಲ್ಲ ರೀ ನೋಡಿ ಕೆಲವೊಂದು ವಿಚಾರದಾಗ ಭಿನ್ನಪ್ರೆ ಅವ್ರ ವಿಚಾರ ಬೇರೆ ಇರ್ತಾವೆ ನಮ್ಮ ವಿಚಾರ ಬೇರೆ ಇರ್ತಾವೆ ಅದಕ್ಕೋಸ್ಕರ ಮತ್ತು ಇಲೆಕ್ಷನ್ ಇದ್ದಾಗ ಇಲೆಕ್ಷನ್ ಬಂದಾಗ ಇಲೆಕ್ಷನ್ ತನಕ ವ್ಯತ್ಯಾಸಗಳು ಬಂದ ಬರ್ತಾವೆ ಇಲೆಕ್ಷನ್ ಮುಗಿದ ನಂತರ ಮತ್ತೆಲ್ಲರೂ ಕೂಡಿ ಇರೋವಂಥ ಪ್ರಸಂಗ ಬರ್ಬೋದು ಅದಕ್ಕೆ ಭಿನ್ನಾಪ್ರಾಯ ಬರ್ತಾವೆ ಹಂಥದಿನ್ನ ಭಾಳ ದ್ವೇಷ ಮಾಡ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ ಆಗೋದಿಲ್ಲ ರೀ ಈಗ ಎಲ್ಲರೂ ಈಗ ಕೆಲವೊಂದು ಏನು ಮಾಡಿದೀವಿ ರೀ ಈ ಖಾನಾಪುರ ಅರವಿಂದ್ ಪಾಟ್ಲಾದ್ ಓಪನ್ ಆಗಿ ಅನೌನ್ಸ್ ಮಾಡಿದ್ರು ಉಳಿದ ಕಡೆ ಎಲ್ಲಾನು ಎಲ್ಲ ಸ್ಟಡಿ ಮಾಡತ್ತಿರಿ ಕಿತ್ತೂರು ಇರ್ಬೋದು ರೀ ಬೈಲೊಂಗ್ಲಿ ಇರ್ಬೋದು ಅಲ್ಲಿ ಮತ್ತೆ ಜೊಡಗೋಡು ಇರ್ತಾರೋ ನಾವೆಲ್ಲರೂ ಚರ್ಚೆ ಮಾಡಿ ಸೆಪ್ಟೆಂಬರ್ದಾಗೆ ಕ್ಯಾಂಡಿಡೇಟ್ ಫೈನಲ್ ಮಾಡ್ತೀವಿ ಕಿತ್ತೂರು ಬೈಲೊಂಗ್ಲು ಕೆಲವೊಂದು ವಿಷಯ ಗೋಕಾಕು ಮೂಡಲಿಗೆ ಸೆಪ್ಟೆಂಬರ್ದಲ್ಲಿ ಫೈನಲ್ ಮಾಡ್ತಾರೆ ಈಗ ನಾವು ಅತಿ ನಿಲ್ಲೋದಿಲ್ಲ ರೀ ಇನ್ನು ಬೇರೆ ಯಾರು ನಿಲ್ತಾರೋ ಇನ್ನೂ ತಕ ಗೊತ್ತಿಲ್ಲ ಮುಂದಿನ ತಿಂಗಳು ಗೊತ್ತಾಗುತ್ತೆ ಅದಕ್ಕೆ ಅಂದರೆ ಮೀಡಿಯಾದಾಗು ನಾನು ನೋಡಿದ್ದೆ ರೀ ರಾಹುಲ್ ಅವರು ಬೆಳಗಾವ ಸ್ಪರ್ಧೆ ಮಾಡ್ತಾರೆ ಅಂತ ಇನ್ನೊಬ್ಬರು ಮತ್ತೊಂದು ಕಡೆ ಸ್ಪರ್ಧೆ ಮಾಡ್ತಾರೆ ಮೀಡಿಯಾದಾಗ ನೋಡ್ತಾ ಇದ್ವಿ ಇದರ ಬಗ್ಗೆ ಸಲ ಮತ್ತು ಸತೀಶ್ ಅವರು ನಾವು ರಮೇಶ್ ಅವ್ರು ಕುಂತು ಚರ್ಚೆ ಮಾಡಿದಾಗ ಯಾವ್ದು ಅನ್ನೋದು ಫೈನಲ್ ಬಂದರೂ ಬರ್ಬೋದು ಇಲ್ಲಿ ತಗ ಆತರ ಯಾವ್ದು ಚರ್ಚೆಗಳಾಗಿಲ್ಲರಿಂದ ಕುಟುಂಬಕ್ಕೆ ನಮಗೆ ಕೇಳಲು ಆಗಿದೆ ಜಾರಕಿಹೊಳಿ ಅಂದ್ರೆ ಸರಿಯಾದಂತ ದುಡ್ಡು ಬಂದಿಲ್ಲ ಅಲ್ವಂತ ಬ್ಯಾಂಕ್ ರೀ ಯಾರೀ ನಿನ್ನೆ ರೀ ಅಲ್ಲಲ್ಲ ಈಗ ಮೊದಲಿಂದ ನಮ್ಮವ್ರು ಏಳು ಜನ ಚುನಾಯ್ ನಮ್ಮ ಕಡೆಯಿಂದ ಇರ್ತಿದ್ರು ಅದು ಸೊ ಅದ್ಮಾಗ ಆ ಥರ ಏನು ನೋಡ್ರಿ ಈಗ ಹೇಳ್ತಾರೆ ಎಲ್ಲರೂ ನಾವು ಇಷ್ಟೆಲ್ಲ ಹತ್ತು ವರ್ಷ ಯಾರಿಗೂ ಒಬ್ರಿಗೆ ಲೋನ್ ಕೊಡಿರಿ ಮತ್ತೊಂದು ಇನ್ಶೂರೆನ್ಸ್ ಏನೂ ಮಾಡೋಕ್ಕೋಗಿಲ್ಲ ಹೋಗಿಲ್ಲ ಸೌಭಾಗ್ಯ ಲಕ್ಷ್ಮೀ ಬಂದಾಗ ಒಂದು ಅದಕ್ಕೆ ನಿಮಗೆ ಸ್ಪಷ್ಟ ಹೆಣ್ಣೆ ಎಲ್ಲರೂ ನೂರ ಅರವತ್ತು ಕೋಟಿ ನೂರನ ಅರವತ್ತು ಕೋಟಿ ಅಲ್ಲಪ್ಪ ಎಂಬತ್ತು ಕೋಟಿ ಬೆಳಗಾವಿ ಡಿ ಸಿ ಬ್ಯಾಂಕು ಎಂಬತ್ತು ಕೋಟಿ ಕೊಲ್ಲಾಪುರ ಡಿ ಸಿ ಬ್ಯಾಂಕ್ ಕೂಡಿ ನೂರ ಅರವತ್ತು ಕೋಟಿ ಕೊಟ್ಟಿದ್ದೀವಿ ಮಾರ್ಚ್ ಹೆಂಡ್ಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟಬೇಕಾಗ್ತದೆ ಅದನ್ನು ಕಟ್ಟು ಜವಾಬ್ದಾರಿ ವಶತಿ ಅಲ್ಲೇ ನೇಮಕ ಮಾಡ್ತೀವಿ ಮತ್ತು ಆಮ್ಯಾಗ ಇನ್ನೊಂದು ಕೆಲವೊಂದು ಹೇರವರು ಯಾಕಂದ್ರೆ ಕೆಲವೊಂದಂದ್ರೆ ಖಾಸಗಿ ಕಂಪ್ನಿಗಳಿಗೆ ಅಂದ್ರೆ ಕೊಡ್ತಾರೆ ಅಂತೇಳಿ ನಾ ಅದನ್ನೇ ಏನಿಲ್ಲ ಡಿಪಾಸಿಟ್ ನಾವು ಬ್ಯಾಂಕ್ನಾಗೆ ಇಡ್ಕೊಂಡು ಕೂತರೆ ಡಿಪಾಸಿಟ್ರಿಗೆ ನಾವು ಡಿಪಾಸಿಟ್ ಎಲ್ಲಿದ್ರು ಲಾಸ್ ಆಗ್ತದೆ ಅದಕ್ಕೆ ನಾವು ದುಡ್ಡನ್ನು ದುಡಿಸ್ಬೇಕಾಗ್ತೈತ್ರಿ ಕೆಲವೊಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಕಂಪ್ನಿಗೋ ಮತ್ತೊಂದುಕೋ ಎಲ್ಲ ಪ್ರೈವೇಟ್ ಕಂಪ್ನಿಗೆ ಅನಿವಾರ್ಯ ಚಲೋ ಈಗ ಯಾರ್ಯಾರು ನೂರು ಕೋಟಿ ಕೊಟ್ಟರೆ ಎರಡು ನೂರು ಕೋಟಿ ಆಸ್ತಿ ಪರಿಸ್ಥಿತಿ ಕೊಡಬೇಕು ಅದಕ್ಕೆ ಕೊಟ್ಟಕ್ಕೆ ಕೊಡ್ತೀವಿ ಅದಕ್ಕೆ ದಯಮಾಡಿ ಬ್ಯಾಂಕಿನ ರೊಕ್ಕ ದುಡಿಸ್ ಡಬಲ್ ಆಗ್ತೈತೆ ರೀ ಇಟ್ಕೊಂಡ್ರೆ ಲಾಸ್ ಆಗ್ತೈತೆ ಅದಕ್ಕೆ ಮಾಡ್ತಾ ಇದ್ದೀವಿ ರೀ ನಾ ಏನಿಲ್ಲ ನಮಗೇನು ಅವ್ರು ಸಂಪರ್ಕ ಮಾಡಿಲ್ಲ ರೀ ನಮ್ಮ ಕ್ಯಾಂಡಿಡೇಟ್ ಅರವಿಂದ್ ಪಾಟೀಲ್ ಅದರ ಅವ್ರು ರೀ ಆಚೆ ಕಡೆ ಮತ್ತು ಯಾರು ಏನು ಮಾಡ್ತಾರೆ ರಾಮದುರ್ಗ ನಮ್ಮ ಕ್ಯಾಂಡಿಡೇಟ್ ಆಗಲಿ ಒಂದ್ ಸ್ವಲ್ಪ ಹೋಗಿಲ್ಲ ಮಾತಾ ಮೀಟಿಂಗ್ ಮಾಡಿ ಬಂದಿದ್ದಾರೆ ಅಶೋಕ್ ಪಟೇಲ್ ಅವರು ಕೂಡ ಅವರು ಈಗ ಅವರು ನಿಲ್ತಾರ ಸುದ್ದಿ ಇದಾರೆ ಸೊ ನಮ್ಮ ಕ್ಯಾಂಡಿಡೇಟ್ ನಾವ್ ಆಗಸ್ಟ್ ಅಲ್ಲಿ ಹೇಳ್ತೇವೆ ನಾವ್ರಿ ಎಮ್ ಎಲ್ ಎಂಗ್ ಮನೋಲ್ ಎಲ್ಲ ಈಗ ಡಿ ಸಿ ಸಿ ಬ್ಯಾಂಕ್ ರೀ ಮಹಂತೇಶ್ ಒಂದ್ ಮೂವತ್ ವರ್ಷದ ಇರೋದಾರೀ ಏನ್ ವಿಶೇಷ ಅವ್ರನ್ನ ಕೇಳಬೇಡ್ರಿ ನನ್ಗೆ ಗೊತ್ತಾಗುತ್ತೆ ಎಲ್ಲಾರು ಯಾಕೆ ಎಲ್ಲಾರು ಯಾಕೆ ನಿಲ್ಲಕ್ಕೆ ಓಡಾಡತ್ತಾರ ಏನು ಚಿಕ್ಕ ರೀ ಎಲ್ಲ ಈ ಅಂದರೆ ಯಾಕೆ ಈಗ ನಾವು ನಮ್ಮಲ್ಲೆಲ್ಲ ನಾವು ನಮ್ಮ ಸೆಕೆಂಡ್ ಲೈನ್ ಲೀಡ್ರ್ಗಳಿಗೆಲ್ಲ ಬೆಳೆಸಿ ಅವರಿಗೆಲ್ಲ ಅವಕಾಶ ಕೊಡ್ತಿದ್ವಿ ಎಲ್ಲರೂ ಹೆಂಗೆ ಮಾಡಿ ಚಲೋರು ಈಗ ಅವ್ರು ಅಕಸ್ಮಾತ್ ನಿಲ್ತು ಅಂದ್ರೆ ನಮ್ಗೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ಕ್ವಶನ್ ಮಾಡಕ್ಕೆ ಬರೋದಿಲ್ಲ ಅವ್ರು ಡಿಶಿಷನ್ ಬಿಟ್ಟಿದ್ದಾರೆ ಅಥವಾ ಅಲ್ಲ ಈಗ ನೋಡಿರಿ ಅವರೆಲ್ಲ ಲೀಡರ್ಸ್ ಅದ ಇಲೆಕ್ಷನ್ ಮಾಡತ್ತವ್ರೆ ನನ್ನ ವಿಶೇಷ ಗಮನಕ್ಕೆ ಅಂದರೆ ಇಲ್ಲಿ ಅದು ಪಾರ್ಟಿ ಮ್ಯಾಗ ಹೋಗುದಿಲ್ಲ ರೀ ಅಕಸ್ಮಾತ್ ಯಾರ್ಯಾರ ನಮ್ಮ ಬಿ ಜೆ ಪಿನ ಎಮ್ ಎಲ್ ನಿಲ್ಬೋದು ಕಾಂಗ್ರೆಸ್ ಎಮ್ ಎಲ್ ಎರೂ ಅದು ಪಾರ್ಟಿಗೆ ಸಂಬಂಧ ಇರೋದಲ್ಲ ಕೋಆಪ್ರೇಟ್ ಲೆಕ್ಕದಾಗೆ ಮಾಡ್ತೇವ್ರೆ ಅಲ್ಲಿ ಎಲ್ಲರೂ ಕೂಡ ಯಾವ ಕ್ಯಾಂಡಿಡೇಟ್ ನಿರ್ಣಯ ಮಾಡ್ತಲ್ಲ ಅವರಿಗೆ ಎಲ್ಲರೂ ಕೂಡ ಸಹಕಾರ ಕೊಡ್ತೇವೆ ಪಾರ್ಟಿನ ಇನ್ವಾಲ್ವ್ ಇದ್ರಾಗ ಮಾಡಕ್ಕೆ ಹೋಗೋದಲ್ಲ ಎಲ್ಲರಿಗೂ ವಿನಂತಿ ಅಂದ್ರೆ ಓಕೆ ತ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದ